ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಫೆಬ್ರವರಿ ಐದರ daily current affairs M C ಕ್ಯೂಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ, ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಬನ್ನಿ, ಇಂದಿನ ವಿಡಿಯೋನ ಆರಂಭ ಮಾಡೋಣ. ಮೊದಲ ಪ್ರಶ್ನೆ ನೋಡಿ, ಬೆಲ್ಜಿಯಂನ ನೂತನ ಪ್ರಧಾನಿಯಾಗಿ ಯಾರು ಆಯ್ಕೆ ಆಗಿದ್ದಾರೆ? ಉತ್ತರ ಆಪ್ಷನ್ ಮೂರು, ಬಾರ್ಟ್ ಡಿ ವೆವರ್. ಫೆಬ್ರವರಿ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನ್ಯೂ ಫ್ಲೆಮಿಶ್ ಅಲಯನ್ಸ್ನ ನಾಯಕ ಬಾರ್ಟ್ ಡಿ ವೆವರ್ ಬೆಲ್ಜಿಯಂನ ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ್ದಾರೆ. ಈ ಹುದ್ದೆಯನ್ನು ಅಲಂಕರಿಸಿರುವಂತಹ ಮೊದಲ ಫ್ಲೆಮಿಶ್ ರಾಷ್ಟ್ರೀಯವಾದಿಯಾಗಿದ್ದಾರೆ. ಅರಿಜೋನಾ ಎಂದು ಕರೆಯಲ್ಪಡುವಂತಹ ಈ ಹೊಸದಾಗಿ ರೂಪುಗೊಂಡ ಒಕ್ಕೂಟವು ಈಗ ಬೆಲ್ಜಿಯಂನ ನೂರ ಐವತ್ತು ಸ್ಥಾನಗಳ ಫೆಡರಲ್ ಸಂಸತ್ತಿನಲ್ಲಿ ಬಹುಮತವನ್ನು ಪಡೆದುಕೊಂಡಿದೆ. ಲಾಸ್ ವೇಗಾಸ್ನಲ್ಲಿ ನಡೆದಿರುವಂತಹ ಗ್ರ್ಯಾಂಡ್ ಫಿನಾಲೆಯಲ್ಲಿ ಮಿಸೆಸ್ ವರ್ಲ್ಡ್ ಎರಡ್ ಸಾವಿರದ ಇಪ್ಪತ್ತೈದು ಕಿರೀಟವನ್ನ ಪಡೆದಿರುವಂತಹ ಮೊದಲ ಕಪ್ಪು ಮಹಿಳೆ ಯಾರು? ಉತ್ತರ ಆಪ್ಷನ್ ನಾಲ್ಕು, ತೆಗೋ ಗೇಲೆ. ಸೊವೆಟೋದಲ್ಲಿ ಜನಿಸಿರುವಂತಹ ತೆಗೋ ಗೈಲೆ ಲಾಸ್ ವೇಗಾಸ್ನಲ್ಲಿ ನಡೆದಿರುವಂತಹ ಗ್ರ್ಯಾಂಡ್ ಫಿನಾಲೆಯಲ್ಲಿ ಮಿಸಸ್ ವರ್ಲ್ಡ್ ಎರಡ್ ಸಾವಿರದ ಇಪ್ಪತ್ತೈದು ಪ್ರಶಸ್ತಿಯನ್ನ ಗೆದ್ದಿರುವಂತಹ ಮೊದಲ ಕಪ್ಪು ವರ್ಣೀಯ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಕ್ಯಾಂಡಿಸ್ ಅಬ್ರಹಾಮ್ಸ್ ಎರಡ್ ಸಾವಿರದ ಹದಿನಾರರಲ್ಲಿ ಈ ಒಂದು ಪ್ರಶಸ್ತಿ ಗೆದ್ದುಕೊಂಡಿದ್ರು. ಇದರ ನಂತರ ದಕ್ಷಿಣ ಆಫ್ರಿಕಾದ ಎರಡನೇ ವಿಜೇತೆ ತೆಗೋ ಗೈಲೆ ಈ ಒಂದು ಮಿಸೆಸ್ ವರ್ಲ್ಡ್ ಪ್ರಶಸ್ತಿಯನ್ನ ಗೆದ್ದಿರೋದು. ಸ್ವರೈಲ್ ಅಪ್ಲಿಕೇಶನ್ನ ಮುಖ್ಯ ಉದ್ದೇಶ ಏನು? ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದರ ಉತ್ತರ ಆಪ್ಷನ್ ಎರಡು, ರೈಲ್ವೆಗೆ ಸಂಬಂಧಿಸಿರುವಂತಹ ಎಲ್ಲಾ ಸೇವೆಗಳನ್ನ ಒಂದೇ ವೇದಿಕೆಯಲ್ಲಿ ಒದಗಿಸುವುದೇ ಸ್ವರೈಲ್ ಆ್ಯಪ್ನ ಮುಖ್ಯ ಉದ್ದೇಶ. ಭಾರತೀಯ ರೈಲ್ವೆಯು ಪ್ರಯಾಣಿಕರ ಅನುಕೂಲಕ್ಕಾಗಿ ಸ್ವರೈಲ್ ಎಂಬ ಹೊಸ ಸೂಪರ್ ಆ್ಯಪ್ ಅನ್ನು ಬಿಡುಗಡೆ ಮಾಡಿದೆ. ಈ ಆ್ಯಪ್ ಮೂಲಕ ರೈಲ್ವೆಗೆ ಸಂಬಂಧಿಸಿರುವಂತಹ ಎಲ್ಲ ಸೇವೆಗಳಾದ ticket booking, P N R ವಿಚಾರಣೆ, ಆಹಾರ ಆರ್ಡರ್ ಮಾಡೋದು ಮತ್ತು ರೈಲುಗಳ ಬಗ್ಗೆ ಮಾಹಿತಿ ಪಡೆಯುವುದನ್ನು ಒಂದೇ ಒಂದು ಪೋರ್ಟಲ್ನಲ್ಲಿ, ಆ್ಯಪ್ನಲ್ಲಿ ಪಡೆಯಬಹುದಾಗಿದೆ. ಈ ಸೂಪರ್ ಆ್ಯಪನ್ನು ರೈಲ್ವೆ ಮಾಹಿತಿ ವ್ಯವಸ್ಥೆಗಳ ಕೇಂದ್ರ ಅಥವಾ ಸಿ ಆರ್ ಐ ಎಸ್ ಅಭಿವೃದ್ಧಿಪಡಿಸಿದೆ. ಪ್ರಸ್ತುತ ಚಾಲ್ತಿಯಲ್ಲಿರುವಂತಹ ವಿವಿಧ ರೈಲ್ವೆ ಅಪ್ಲಿಕೇಶನ್ಗಳಿಂದ ಪ್ರಯಾಣಿಕರಿಗೆ ಆಗುತ್ತಿರುವಂತಹ ಗೊಂದಲಗಳನ್ನು ಈ ಆ್ಯಪ್ ಮೂಲಕ ನಿವಾರಿಸುವಂತಹ ಗುರಿಯನ್ನು ಹೊಂದಲಾಗಿದೆ. ಸ್ವರೈಲ್ ಆ್ಯಪ್ ಆಂಡ್ರಾಯ್ಡ್ ಮತ್ತು I O S ಪ್ಲಾಟ್ಫಾರ್ಮ್ಗಳಲ್ಲೂ ಕೂಡ ಲಭ್ಯ ಇರುತ್ತೆ. ಫೋರ್ಬ್ಸ್ ಮ್ಯಾಗಝೀನ್ ಎರಡು ಸಾವಿರದ ಇಪ್ಪತ್ತೈದರ ಬಲಿಷ್ಠ ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತದ ಸ್ಥಾನ ಯಾವುದು?
ಉತ್ತರ ಆಪ್ಷನ್ ಮೂರು, ಹನ್ನೆರಡನೇ ಸ್ಥಾನ. ಅಮೆರಿಕದ ಫೋರ್ಬ್ಸ್ ಮ್ಯಾಗಝಿನ್ ಎರಡು ಸಾವಿರದ ಇಪ್ಪತ್ತೈದರ ಬಲಿಷ್ಠ ರಾಷ್ಟ್ರಗಳ ಪಟ್ಟಿ ಬಿಡುಗಡೆಯಾಗಿದೆ. ಇದರಲ್ಲಿ ಭಾರತ ಹನ್ನೆರಡನೇ ಬಲಿಷ್ಠ ರಾಷ್ಟ್ರವಾಗಿದೆ. ಆರ್ಥಿಕ ಸ್ಥಿತಿಗತಿ, ಅಂತಾರಾಷ್ಟ್ರೀಯ ಮತ್ತು ವ್ಯೂಹಾತ್ಮಕ ಸಂಬಂಧ, ಸೇನಾ ಸಾಮರ್ಥ್ಯ ಸೇರಿ ಹಲವು ಅಂಶಗಳ ಆಧಾರದಲ್ಲಿ ತಯಾರಿಸಲಾಗಿರುವಂತಹ ಪಟ್ಟಿಯಲ್ಲಿ ಅಮೆರಿಕ ಎರಡು ಸಾವಿರದ ಆರುನೂರ ನಲವತ್ತೆರಡು ಲಕ್ಷ ಕೋಟಿ ರೂಪಾಯಿ ಜಿ ಡಿ ಪಿಯೊಂದಿಗೆ ಮೊದಲ ಸ್ಥಾನದಲ್ಲಿದೆ. ಉಳಿದಂತೆ ಚೀನಾ, ರಷ್ಯಾ, ಬ್ರಿಟನ್, ಜರ್ಮನಿ, ದಕ್ಷಿಣ ಕೊರಿಯಾ, ಫ್ರಾನ್ಸ್, ಜಪಾನ್, ಸೌದಿ, ಇಸ್ರೇಲ್ ಅಮೆರಿಕದ ನಂತರದ ಸ್ಥಾನದಲ್ಲಿವೆ. ಕಳೆದ ವರ್ಷದಂತೆ ಭಾರತ ಈ ಬಾರಿಯೂ ಕೂಡ ಹನ್ನೆರಡನೇ ಸ್ಥಾನವನ್ನು ಕಾಯ್ದುಕೊಂಡಿದ್ದು, ಜಿ ಡಿ ಪಿ ರ್ಯಾಂಕಿಂಗ್ನಲ್ಲಿ ಅಮೆರಿಕ, ಚೀನಾ, ಜರ್ಮನಿ, ಜಪಾನ್ಗಳ ಬಳಿಕ ಐದನೇ ಸ್ಥಾನದಲ್ಲಿದೆ. ಓಕೆ, ಬಲಿಷ್ಠ ರಾಷ್ಟ್ರಗಳ ಸ್ಥಾನದಲ್ಲಿ ಹನ್ನೆರಡನೇ ಸ್ಥಾನದಲ್ಲಿದೆ. ಸುದ್ದಿಲಿರುವಂತಹ ಕೊಲ್ಲೇರು ಸರೋವರ ಯಾವ ರಾಜ್ಯದಲ್ಲಿದೆ? ಉತ್ತರ ಆಪ್ಷನ್ ನಾಲ್ಕು, ಆಪ್ಷನ್ ಒಂದು ಆಂಧ್ರ ಪ್ರದೇಶದಲ್ಲಿದೆ. ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಎನ್ ಜಿ ಟಿ ಕೊಲ್ಲೇರು ಜೌಗು ಪ್ರದೇಶದಲ್ಲಿ ಆರು ಮೂಲಸೌಕರ್ಯ ಯೋಜನೆಗಳನ್ನು ಮುಂದುವರೆಸದಂತೆ ಆಂಧ್ರ ಪ್ರದೇಶ ಸರ್ಕಾರವನ್ನ ನಿರ್ಬಂಧ ಮಾಡಿದೆ. ಕೊಲ್ಲೇರು ಸರೋವರವು ಈಶಾನ್ಯ ಆಂಧ್ರ ಪ್ರದೇಶದಲ್ಲಿರುವಂತಹ ಒಂದು ದೊಡ್ಡ ಆಳವಿಲ್ಲದ ನೀರಿನ ಸರೋವರ ಆಗಿದೆ. ಕೊಲ್ಲೇರು ಸರೋವರ ಬಗ್ಗೆ ಡೀಟೇಲ್ ಆಗಿ ನೋಡೋದಾದ್ರೆ, ಕೊಲ್ಲೇರು ಸರೋವರ ಭಾರತದ ಅತಿ ದೊಡ್ಡ ಸಿಹಿ ನೀರಿನ ಸರೋವರಗಳಲ್ಲಿ ಒಂದಾಗಿದೆ. ಇದು ಆಂಧ್ರ ಪ್ರದೇಶದಲ್ಲಿ ಕೃಷ್ಣ ಮತ್ತು ಗೋದಾವರಿ ನದಿಗಳ ನಡುವೆ ಕಂಡುಬರುತ್ತೆ. ಸೈಬೀರಿಯನ್ ಕ್ರೇನ್, ಐಬಿಸ್, ಬಣ್ಣದ ಕೊಕ್ಕರೆಗಳು, ಬೂದು ಪೆಲಿಕಾನ್ ಮುಂತಾದ ಅನೇಕ ವಲಸೆ ಪಕ್ಷಿ ಪ್ರಭೇದಗಳಿಗೆ ಈ ಒಂದು ಕೊಲ್ಲೇರು ಸರೋವರ ಪ್ರಮುಖ ಆಕರ್ಷಣೆಯಾಗಿದೆ. ಇದು ವಲಸೆ ಹಕ್ಕಿಗಳಿಗೆ ಸುರಕ್ಷಿತ ಸಂತಾನೋತ್ಪತ್ತಿ ಕೇಂದ್ರ ಕೂಡ ಆಗಿದೆ. ಎರಡ್ ಸಾವಿರದ ಎರಡರಲ್ಲಿ ನಡೆದಿರುವಂತಹ ರಾಮ್ಸಾರ್ ಸಮಾವೇಶದ ಮೂಲಕ ಕೊಲ್ಲೇರು ಸರೋವರದ ಜೌಗು ಪ್ರದೇಶವನ್ನ ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ರಾಮ್ಸಾರ್ ಜೌಗು ತಾಣವಾಗಿ ಗುರುತಿಸಲಾಯಿತು ಎರಡ್ ಸಾವಿರದ ಎರಡರಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸ್ಥಾಪಿಸಲಾಗಿರುವಂತಹ ಕೊಲ್ಲೇರು ಪಕ್ಷಿಧಾಮ ಜೌಗು ಪ್ರದೇಶವನ್ನು ರಕ್ಷಣೆ ಮಾಡುತ್ತೆ. ಅಟಪಾಕ ಪಕ್ಷಿಧಾಮ ಕೂಡ ಈ ಕೊಲ್ಲೇರು ಸರೋವರದಲ್ಲೇ ಇದೆ. ಯಾವ ಸಚಿವಾಲಯವು ಟೋನೇಜ್ ತೆರಿಗೆ ಯೋಜನೆಯನ್ನ ಮೇಲ್ವಿಚಾರಣೆ ಮಾಡುತ್ತೆ? ಉತ್ತರ ಆಪ್ಷನ್ ಒಂದು, ಬಂದರುಗಳು, ಹಡಗು ಮತ್ತು ಜಲಮಾರ್ಗಗಳ ಸಚಿವಾಲಯ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಭಾರತೀಯ ಹಡಗುಗಳ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೊಂದರ ಅಡಿಯಲ್ಲಿ ಒಳನಾಡಿನ ಹಡಗುಗಳನ್ನು ಸೇರಿಸಲು ಟೋನೇಜ್ ತೆರಿಗೆ ಯೋಜನೆಯನ್ನ ವಿಸ್ತರಿಸಲಾಗಿದೆ. ಈ ಹಿಂದೆ ಈ ಯೋಜನೆಯು ಸಮುದ್ರಕ್ಕೆ ಹೋಗುವ ಹಡಗುಗಳಿಗೆ ಮಾತ್ರ ಸೀಮಿತವಾಗಿತ್ತು. ಭಾರತೀಯ ಹಡಗುಗಳ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೊಂದು ಸುರಕ್ಷಿತ ಆರ್ಥಿಕ ನೆಲ ಒಳನಾಡಿನ ಜಲ ಸಾರಿಗೆಯನ್ನು ಉತ್ತೇಜಿಸುತ್ತದೆ ಮತ್ತು ಕಾನೂನು ಏಕರೂಪತೆಯನ್ನು ಖಾತ್ರಿಗೊಳಿಸುತ್ತದೆ.
ಈ ಯೋಜನೆಯು ಬಂದರುಗಳು, ಹಡಗು ಮತ್ತು ಜಲಮಾರ್ಗಗಳ ಸಚಿವಾಲಯದ ಅಡಿಯಲ್ಲಿ ಬರುತ್ತೆ. ಇದನ್ನ ಭಾರತೀಯ ಹಣಕಾಸು ಕಾಯ್ದೆಯಡಿ ಎರಡ್ ಸಾವಿರದ ನಾಲ್ಕರಲ್ಲಿ ಪರಿಚಯಿಸಲಾಗಿದೆ. ಈ ಒಂದು ವಿಸ್ತರಣೆಯು ಅಥವಾ ಟೋನೇಜ್ ತೆರಿಗೆ ಯೋಜನೆ ವಿಸ್ತರಣೆಯು ಸರಕು ಸಾಗಣೆಯನ್ನು ಉತ್ತೇಜಿಸುತ್ತದೆ. ಒಳನಾಡಿನ ಜಲಮಾರ್ಗಗಳ ಹಡಗುಗಳಲ್ಲಿ ಹೂಡಿಕೆ ಮಾಡಲು ಹಡಗು ಕಂಪನಿಗಳನ್ನು ಉತ್ತೇಜಿಸುತ್ತದೆ. ಟೋನೇಜ್ ತೆರಿಗೆ ಬಗ್ಗೆ ನೋಡೋದಾದ್ರೆ, ಟೋನೇಜ್ ತೆರಿಗೆಯು ಒಂದು ರೀತಿಯ ತೆರಿಗೆಯಾಗಿದ್ದು ಇದನ್ನ ಹಡಗುಗಳ ಟೋನೇಜ್ ಮೇಲೆ ವಿಧಿ ವಿಧಿಸಲಾಗುತ್ತೆ. ಟೋನೇಜ್ ಅಂದ್ರೆ ಏನು? ಟೋನೇಜ್ ಅಂದ್ರೆ ಹಡಗಿನ ಒಟ್ಟು ತೂಕ ಅಥವಾ ಸರಕು ಸಾಗಿಸುವಂತಹ ಸಾಮರ್ಥ್ಯಕ್ಕೆ ಹಡಗಿನ ಟೋನೇಜ್ ಅಂತ ಕರೀತಾರೆ. ಇದರ ಮೇಲೆ ತೆರಿಗೆಯನ್ನು ವಿಧಿಸಲಾಗುತ್ತೆ. ಈ ತೆರಿಗೆಯನ್ನ ಸಾಮಾನ್ಯವಾಗಿ ಹಡಗಿನ ಮಾಲೀಕರು ಅಥವಾ ನಿರ್ವಾಹಕರು ಸರ್ಕಾರಕ್ಕೆ ಟೋನೇಜ್ ತೆರಿಗೆಯನ್ನ ಪಾವತಿ ಮಾಡುತ್ತಾರೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏರುತ್ತಿರುವಂತಹ ಅಕ್ಕಿ ಬೆಲೆಗಳನ್ನು ತಡೆಯಲು ಯಾವ ದೇಶವು ಆಹಾರ ಭದ್ರತಾ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದೆ? ಉತ್ತರ ಆಪ್ಷನ್ ಮೂರು, ಫಿಲಿಪೈನ್ಸ್. ಏರುತ್ತಿರುವ ಅಕ್ಕಿ ಬೆಲೆಗಳನ್ನು ನಿಯಂತ್ರಿಸಲು ಫಿಲಿಪೈನ್ಸ್ ಸರ್ಕಾರವು ಆಹಾರ ಭದ್ರತೆ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದೆ. ಫಿಲಿಪೈನ್ಸ್ ರಾಷ್ಟ್ರದ ಬಗ್ಗೆ ನೋಡೋದಾದ್ರೆ, ಫಿಲಿಪೈನ್ಸ್ ಗಣರಾಜ್ಯವು ಆಗ್ನೇಯ ಏಷ್ಯಾದಲ್ಲಿದೆ. ಇದು ಪಶ್ಚಿಮ ಪೆಸಿಫಿಕ್ ಮಹಾಸಾಗರದಲ್ಲಿರುವಂತಹ ಒಂದು ದ್ವೀಪ ರಾಷ್ಟ್ರವಾಗಿದೆ. ಇದು ಏಳು ಸಾವಿರದ ಆರುನೂರ ನಲವತ್ತೊಂದು ದ್ವೀಪಗಳನ್ನು ಹೊಂದಿದ್ದು ಅವುಗಳನ್ನು ಭೌಗೋಳಿಕವಾಗಿ ಮೂರು ಮುಖ್ಯ ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಯಾವುದಂದ್ರೆ ಲುಜಾನ್, ವಿಸಯಾನ್ ಮತ್ತು ಸಾರಿ ವಿಸಯಾಸ್ ಮತ್ತು ಮಿಂಡಾನಾವೋ. ಓಕೆ, ಒಟ್ಟು ಈ ಒಂದು ಫಿಲಿಪೈನ್ಸ್ ಅನ್ನ ಮೂರು ಭಾಗಗಳಾಗಿ ವಿಂಗಡಿಸಬಹುದು. ಒಂದನೇದು ಲುಜಾನ್, ಎರಡನೇದು ವಿಸಯಾಸ್, ಮೂರನೇದು ಮಿಂಡಾನಾವೋ. ಮನಿಲಾ ಫಿಲಿಪೈನ್ಸ್ನ ರಾಜಧಾನಿ ಮತ್ತು ಅತಿದೊಡ್ಡ ನಗರ. ಫಿಲಿಪೈನ್ಸ್ನ ಕರೆನ್ಸಿಯನ್ನ ಫಿಲಿಪೈನ್ಸ್ ಪೆಸೋ ಅಂತ ಕರೆಯಲಾಗುತ್ತೆ. ಬಾಂಧವಗಡ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? ಉತ್ತರ ಆಪ್ಷನ್ ಎರಡು, ಮಧ್ಯಪ್ರದೇಶ. ಬಾಂಧವಗಡ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಪ್ರಸಿದ್ಧ ಹುಲಿ ಛೋಟಾ ಭೀಮ್ ಇತ್ತೀಚೆಗೆ ಭೂಪಾಲ್ನ ವನವಿಹಾರ್ನಲ್ಲಿ ಬಹು ಮೂಳೆ ಮುರಿತಕ್ಕೆ ಚಿಕಿತ್ಸೆ ಪಡಿತಾ ಇದ್ದಾಗ ಸಾವನ್ನಪ್ಪಿದೆ. ಬಾಂಧವಗಡ ಹುಲಿ ಸಂರಕ್ಷಿತ ಪ್ರದೇಶವು ಮಧ್ಯಪ್ರದೇಶದ ಸಾತ್ಪುರ ಮತ್ತು ವಿಂಧ್ಯ ಶ್ರೇಣಿಗಳಲ್ಲಿದ್ದು ಒಂದು ಸಾವಿರದ ಐದುನೂರ ಮೂವತ್ತಾರು ಚದರ ಕಿಲೋಮೀಟರ್ ಇದು ವ್ಯಾಪಿಸಿದೆ. ಈ ಹುಲಿ ಸಂರಕ್ಷಿತ ಪ್ರದೇಶವು ಏಳ್ನೂರ ಹದಿನಾರು ಚದರ ಕಿಲೋಮೀಟರ್ ಕೋರ್ ವಲಯ ಮತ್ತು ಎಂಟುನೂರ ಇಪ್ಪತ್ತು ಚದರ ಕಿಲೋಮೀಟರ್ ಬಫರ್ ವಲಯವನ್ನು ಒಳಗೊಂಡಿದೆ. ಇದು ಜಾಗತಿಕವಾಗಿ ಅತಿ ಹೆಚ್ಚು ಹುಲಿ ಸಾಂದ್ರತೆಯನ್ನ ಹೊಂದಿದೆ ಮತ್ತು ಕಣಿವೆಗಳು, ಬೆಟ್ಟಗಳು ಮತ್ತು ಬಾಂಧವಗಡ ಕೋಟೆಯೊಂದಿಗೆ ವಿಶಿಷ್ಟ ಭೂದೃಶ್ಯವನ್ನ ಹೊಂದಿದೆ. ಈ ಮೀಸಲು ಪ್ರದೇಶದ ಸಸ್ಯವು ಮುಖ್ಯವಾಗಿ ಸಾಲ್ ಕಾಡುಗಳು ಮತ್ತು ಹುಲ್ಲುಗಾವಲುಗಳನ್ನು ಒಳಗೊಂಡಿದೆ. ಪ್ರಾಣಿಗಳಲ್ಲಿ ಹುಲಿಗಳು, ಚಿರತೆಗಳು, ಸೋಮಾರಿ ಕರಡಿಗಳು ಮತ್ತು ಇನ್ನಿತರೆ ಪ್ರಮುಖ ಪ್ರಭೇದಗಳನ್ನು ಈ ಒಂದು ಬಾಂಧವಗಡ ಹುಲಿ ಸಂರಕ್ಷಿತ ಪ್ರದೇಶ ಹೊಂದಿದೆ. ಆಂಕೋಸೆರ್ಸಿಯಾಸಿಸ್ ಅನ್ನ ಅಧಿಕೃತವಾಗಿ ನಿರ್ಮೂಲನೆ ಮಾಡಿರುವಂತಹ ಆಫ್ರಿಕಾ ಪ್ರದೇಶದ ಮೊದಲ ದೇಶ ಯಾವುದು?
ಉತ್ತರ ಆಪ್ಷನ್ ಒಂದು ನೈಜರ್. ಜನವರಿ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಆಂಕೋಸೆರ್ಸಿಯಾಸಿಸ್ ಅನ್ನ ಅಧಿಕೃತವಾಗಿ ನಿರ್ಮೂಲನೆ ಮಾಡಿದ ಆಫ್ರಿಕನ್ ಪ್ರದೇಶದ ಮೊದಲ ದೇಶ ಅಂತ ನೈಜರ್ಗೆ ಸರ್ಟಿಫಿಕೇಟ್ ಅನ್ನ ನೀಡಿದೆ. ಈ ಗಮನಾರ್ಹ ಸಾಧನೆಯು ನೈಜರ್ ಅನ್ನ ಜಾಗತಿಕವಾಗಿ ಕೇವಲ ನಾಲ್ಕು ಇತರೆ ದೇಶಗಳಾಗಿರುವಂತಹ ಕೊಲಂಬಿಯಾ, ಈಕ್ವೆಡಾರ್, ಗ್ವಾಟೆಮಾಲಾ ಮತ್ತು ಮೆಕ್ಸಿಕೋ ಈ ಪರಾವಲಂಬಿ ರೋಗದ ಹರಡುವಿಕೆಯನ್ನ ಈ ನಾಲ್ಕು ದೇಶಗಳು ಯಶಸ್ವಿಯಾಗಿ ನಿಲ್ಲಿಸಿವೆ. ಇದರ ಸಾಲಿಗೆ ನೈಜರ್ ಕೂಡ ಈಗ ಸೇರ್ತಾ ಇದೆ ಅಂತ ಡಬ್ಲ್ಯೂ ಎಚ್ ಒ ಹೇಳಿದೆ. ಡಬ್ಲ್ಯೂ ಎಚ್ ಒ ಪ್ರಕಾರ ನೈಜರ್ನ ಯಶಸ್ಸು ನಿರ್ಲಕ್ಷಿತ ಉಷ್ಣವಲಯದ ಕಾಯಿಲೆಗಳನ್ನು ನಿಯಂತ್ರಿಸುವ ಮತ್ತು ನಿರ್ಮೂಲನೆ ಮಾಡುವಲ್ಲಿ ಮಾಡಿದ ಪ್ರಗತಿಯನ್ನ ಪ್ರತಿಬಿಂಬಿಸುತ್ತದೆ. ಆಂಕೋಸೆರ್ಸಿಯಾಸಿಸ್ ಪರಾವಲಂಬಿ ಹುಳದಿಂದ ಉಂಟಾಗುತ್ತದೆ ಮತ್ತು ಸೋಂಕಿತ ಕಪ್ಪು ನೊಣದ ಕಡಿತದ ಮೂಲಕ ಹರಡುತ್ತದೆ. ಈ ರೋಗವು ತೀವ್ರವಾದ ತುರಿಕೆ, ಚರ್ಮದ ದದ್ದುಗಳು ಮತ್ತು ತೀವ್ರತರವಾದ ಸಂದರ್ಭಗಳಲ್ಲಿ ಕುರುಡುತನದಂತಹ ತೀವ್ರ ಲಕ್ಷಣಗಳು ಕೂಡ ಕಾರಣವಾಗುವುದು. ಆಂಕೋಸೆರ್ಸಿಯಾಸಿಸ್ ಪ್ರಪಂಚದಲ್ಲಿ ಕುರುಡುತನಕ್ಕೆ ಎರಡನೇ ಪ್ರಮುಖ ಸಾಂಕ್ರಾಮಿಕ ಕಾರಣವಾಗಿದೆ. ಈ ರೋಗವು ಸ್ಥಳೀಯವಾಗಿರುವಂತಹ ಪ್ರದೇಶಗಳಲ್ಲಿ, ವಿಶೇಷವಾಗಿ ಉಪ ಸಹಾರನ್ ಸಹಾರನ್ ಅಥವಾ ಸಬ್ ಸಹಾರನ್ ಆಫ್ರಿಕಾದಲ್ಲಿ ಲಕ್ಷಾಂತರ ಜನರ ಮೇಲೆ ಪರಿಣಾಮವನ್ನು ಬೀರುತ್ತೆ. ಆಂಕೋಸೆರ್ಸಿಯಾಸಿಸ್ ವಿರುದ್ಧ ನೈಜರ್ ಸಾವಿರದ ಒಂಬೈನೂರ ಎಪ್ಪತ್ತಾರಲ್ಲಿ ಡಬ್ಲ್ಯೂ ಎಚ್ ಒನ ಆಂಕೋಸೆರ್ಸಿಯಾಸಿಸ್ ನಿಯಂತ್ರಣ ಕಾರ್ಯಕ್ರಮ ಅಥವಾ ಒ ಸಿ ಪಿಗೆ ಸೇರಿದಾಗಿನಿಂದ ಆಂಕೋಸೆರ್ಸಿಯಾಸಿಸ್ ವಿರುದ್ಧ ಹೋರಾಟವನ್ನು ನೈಜರ್ ನಡೆಸ್ತಾ ಬಂದಿದೆ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ನಮ್ಮ ನಂಬರ್ಗೆ ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿ. ನಿಮಗೆ ಹದಿಮೂರು ತಿಂಗಳ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ತ್ರೀ ಸೆವೆಂಟಿ ಫೈವ್ಗೆ ನಿಮ್ಮ ಮನೆ ಬಾಗಿಲಿಗೆ ಕಳಿಸಲಾಗುವುದು. ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಎನ್ಕ್ವೈರಿ ಮಾಡಿ, ಅಲ್ಲಿಯೂ ಕೂಡ ಡೈರೆಕ್ಟಾಗಿ ಸಿಗುತ್ತೆ. ಧನ್ಯವಾದ.